ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಏಳು ಸಮಕಾಲೀನ ರಾಜಕೀಯ ವಿದ್ಯಮಾನಗಳ ಕುರಿತಾಗಿ ಇವತ್ತು ನಾವೊಂದಿಷ್ಟು ಚರ್ಚೆಯನ್ನ ಮಾಡೋಣ. ಇಲ್ಲಿ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಅಂಥೇಳಿ ಮೂರು ಪಾಯಿಂಟ್ಸ್ಗಳನ್ನ ನಾವಿಲ್ಲಿ ಚರ್ಚೆಗೆ ತೆಗೆದುಕೊಳ್ತಾ ಇದ್ದೀವಿ. ನೆನಪಿಟ್ಟುಕೊಳ್ಳೋದು ಕೂಡ ಬಹಳ ಸುಲಭ. L P G, liberalisation, privatisation, globalisation ಅಂತ ಹೇಳಿ ಅವುಗಳ ನೋಟ್ಸ್ಗಳನ್ನ ನಾನು ಸ್ವಲ್ಪ ತೋರಿಸ್ತೀನಿ. ಮೊದಲು ಅವನ ಪಾಯಿಂಟ್ಸ್ ಎಲ್ಲ ಸ್ವಲ್ಪ ನೀವು ಇದು ಮಾಡ್ಕೊಂಡ್ಬಿಡ್ರಿ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, welcome to Learn Easy YouTube channel. Like, share and subscribe. ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಅಧ್ಯಾಯ ಏಳು ಸಮಕಾಲೀನ ರಾಜಕೀಯ ವಿದ್ಯಮಾನಗಳ ಕುರಿತಾಗಿ ಇರುವಂತಹ ಈ ಅಧ್ಯಾಯದಲ್ಲಿ ಇವತ್ತು ಮೊದಲನೇ ಪಾಯಿಂಟ್ ಉದಾರೀಕರಣದ ಕುರಿತಾಗಿ ನಾವು ಒಂದಿಷ್ಟು ಚರ್ಚೆಯನ್ನ ನಡೆಸೋಣ. ಯಾರು ಪ್ರಥಮ ಬಾರಿಗೆ ನಮ್ಮ Learn Easy YouTube channel ಅನ್ನ ನೋಡ್ತಾ ಇದ್ದೀರಿ, ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಸ ಈ ಚಾನಲ್ ನಲ್ಲಿ ನಿಮಗೆ ಇಂಗ್ಲಿಷ್ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಆ ಹತ್ತನೇ ತರಗತಿ ಇರ್ಬೋದು, ಒಂಬತ್ತನೇ ತರಗತಿ ಇರ್ಬೋದು ಮತ್ತು ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗ್ತಾವು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇದು ನಮ್ಮ Learn Easy YouTube channel ನಿಂದ ಅರವತ್ತೆಂಟನೆಯ ವಿಡಿಯೋ ಇದಾಗಿದ್ದು, ಈಗಾಗಲೇ ನಮ್ಮ ಚಾನಲ್ ಸಾಕಷ್ಟು ವೈರಲ್ ಆಗಿದೆ. ಹನ್ನೊಂದು ನೂರಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಗಳನ್ನ ಪಡ್ಕೊಂಡು ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈಗಾಗಲೇ ಮೂರ್ ಸಾವಿರದ ಎಂಟುನೂರ ಐವತ್ತು ತಾಸುಗಳಷ್ಟು ಆ ವಾಚಿಂಗ್ ಅವರ್ಸ್ ಅನ್ನ ಪಡ್ಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಮೊನಿಟೈಸೇಷನ್ ಆಗ್ತಾ ಇರುವಂತ ನಮ್ಮ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬಹಳ ಬೇಕು ಅಂತ ನಿಮ್ಮನ್ನ ಕೇಳ್ಕೊಳ್ತಾ, ಈಗ ಮೊದಲನೇದಾಗಿ ಉದಾರೀಕರಣದ ಬಗ್ಗೆ ಚರ್ಚೆ ಮಾಡೋಣ. ಉದಾರೀಕರಣವನ್ನ ಇಂಗ್ಲಿಷ್ ನಲ್ಲಿ ಲಿಬರಲೈಸೇಷನ್ ಅಂತ ಕರೀತಾರ. ಇಲ್ಲಿ ಮುಖ್ಯವಾಗಿ ಉದಾರೀಕರಣದ ಅರ್ಥ, ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳ ಕುರಿತಾಗಿ ನಾವು ಚರ್ಚೆ ಮಾಡ್ಬೇಕಾಗತ್ತೆ. ಉದಾರೀಕರಣ ಅನ್ನುವ ಹೆಸರೇ ಸೂಚಿಸುವಂತೆ ಆರ್ಥಿಕವಾಗಿ ಅನೇಕ ನಿಬಂಧನೆಗಳಿಂದ ಮುಕ್ತಗೊಳಿಸುವ ಪದ್ಧತಿಯೇ ಆ ಉದಾರೀಕರಣ ಅಂದ್ರ ಇಲ್ಲಿ ತೆರಿಗೆ ಮತ್ತು ಸುಂಕಗಳಿಂದ ನಿಮಗ ವಿನಾಯಿತಿ ಸಿಗ್ತಾ ಇದೆ. ಲೈಸೆನ್ಸ್ ರಾಜ್ಯ ಮುಕ್ತ ಅಂತಂದು ನಾವು ಮಾತಾಡ್ತಿರ್ತೀವಿ ನೋಡ್ರಿ, ಹಗಲೆಲ್ಲ ಲೈಸೆನ್ಸ್ ರಾಜ್ಯ ಮುಕ್ತ ಅಂತಿರ್ತೀವಲ್ಲ, ಅದೇ ಉದಾರೀಕರಣ. ಈ ಒಂದು ಕಾನ್ಸೆಪ್ಟ್ ಲಿಬರಲೈಸೇಷನ್ ಅನ್ನುವಂತ ಈ ಕಾನ್ಸೆಪ್ಟ್ ಮೊಟ್ಟ ಮೊದಲ ಬಾರಿಗೆ ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡಿನಲ್ಲಿ ಪ್ರಾರಂಭವಾಯಿತು ಅಂತನ ಹೇಳ್ಬಹುದು. ಇದು ಯಾಕೆ ಪ್ರಾರಂಭ ಆಯ್ತು ಅಂತಂದ್ರ ಆರ್ಥಿಕ ಅಭಿವೃದ್ಧಿಯನ್ನ ಉತ್ತೇಜಿಸಲಿಕ್ಕೆ ಆ ಇದು ಸಹಾಯಕವಾಗಿದೆ ಅಂತನ ಹೇಳ್ಬಹುದು. ಏನಂಗಂದ್ರ ಆರ್ಥಿಕ ಉದಾರೀಕರಣ ಅಂದ್ರೆ ಏನು? ಸರ್ಕಾರ ನಿರ್ಬಂಧಗಳನ್ನ ಯಾವುದೇ ಒಂದು ಒಬ್ಬ ಕೈಗಾರಿಕೋದ್ಯಮಿ, ಆತನಿಗೆ ಇಡೀ ಜಗತ್ತೇ ಆ ಒಂದು ಮನೆ ಇದ್ದಂಗ, ಎಲ್ಲೇ ಆತನಿಗೆ ನಿರ್ಬಂಧಗಳು ಕಡಿಮೆ ಇರ್ತಾವೋ ಅಂತಹ ದೇಶಗಳಿಗೆ ಈ ಖಾಸಗಿಯವರು ಏನ್ ಮಾಡ್ತಾರೆ, ತಮ್ಮ ತಮ್ಮ ಉದ್ದಿಮೆಗಳನ್ನ ಅಥವಾ ತಮ್ಮ ಆರ್ಥಿಕ ಕ್ಷೇತ್ರವನ್ನ ವಿಸ್ತರಿಸುವಂತ ಕಾರ್ಯಕ್ರಮಗಳನ್ನ ಹಾಕೊಂತಾರ. ಅದಕ್ಕೆ ನಾವು ಗ್ಲೋಬಲ್ ವಿಲೇಜ್ ಕಾನ್ಸೆಪ್ಟ್ ಅಂತ ಕರಿತೀವಿ. ಅವರಿಗೆ ಇಡೀ ಜಗತ್ತು ಒಂದು ಹಳ್ಳಿ ಇದ್ದಂಗ. ಯಾವ ದೇಶ ಅತಿಯಾದ ರಿಸ್ಟ್ರಿಕ್ಷನ್ ಗಳನ್ನ ವಿಧಿಸಾಕ್ ಕುಂದಿರ್ತೈತಲ್ಲ, ಅವಾಗ ಅವರು ಅಂತ ದೇಶಗಳಿಗೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ ಮತ್ತು ಅಂತ ದೇಶಗಳಿಗೆ ಹೋಗಿ ಅವರು ಬಂಡವಾಳವನ್ನು ಕೂಡ ಹೂಡೋದಿಲ್ಲ. ಅದಕ್ಕ ಈ ಬಂಡವಾಳಶಾಹಿ ವ್ಯವಸ್ಥೆಯೊಳಗ ಈ ಖಾಸಗಿ ವ್ಯಕ್ತಿಗಳನ್ನ ತಮ್ಮ ದೇಶದತ್ತ ಸೆಳೀಲಿಕ್ಕೆ ಪ್ರಾರಂಭವಾದದ್ದೇ ಉದಾರೀಕರಣ ಅಂತ ಹೇಳ್ಬಹುದು. ಭಾರತ ಸ್ವತಂತ್ರ ನಂತರದಲ್ಲಿ ನಾವು ಎಂತಹ ಒಂದು ಆರ್ಥಿಕ ನೀತಿಯನ್ನ ಅಳವಡಿಸಿಕೊಂಡಿವಿ, ಜವಾಹರ್ಲಾಲ್ ನೆಹರೂರವರು ಎಂತಹ ಒಂದು ಆರ್ಥಿಕ ನೀತಿಯನ್ನ ಅಳವಡಿಸಿಕೊಂಡ್ರು ಅಂದ್ರ ಇತ್ ಇತ್ತ ಅಮೆರಿಕ ನೇತೃತ್ವದ ಬಂಡವಾಳಶಾಹಿ ವ್ಯವಸ್ಥೆಯನ್ನು ನಾವು ಒಪ್ಕೊಳ್ಳಿಲ್ಲ, ಅಥವಾ ರಷ್ಯಾ ನೇತೃತ್ವದ ಸಮಾಜವಾದಿ ಸಿದ್ಧಾಂತವನ್ನು ಕೂಡ ಒಪ್ಕೊಳ್ಳಿಲ್ಲ. ಇವೆರಡರ ಮಧ್ಯದ ಮಿಶ್ರ ಆರ್ಥಿಕ ವ್ಯವಸ್ಥೆಯನ್ನ ನಾವು ಅನುಸರಿಸುತ್ತಾ ಬಂದ್ವಿ. ಆದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಭಾರತದ ಯುವ ಪ್ರಧಾನಿಗಳಾದಂತ ರಾಜೀವ್ ಗಾಂಧಿ ಅವರು ಹೊಸ ಆರ್ಥಿಕ ವ್ಯವಸ್ಥೆಗೆ ನಾಂದಿ ಹಾಡಿದ್ರು ಅಂತ ಹೇಳ್ಬೋದು. ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಭಾರತ ಬಹಳ ದೊಡ್ಡ ಆರ್ಥಿಕ ಸಮಸ್ಯೆಯನ್ನ ಎದುರಿಸಬೇಕಾಯಿತು. ಆವಾಗ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆದಂತ ಸಂದರ್ಭ. ಭಾರತ ಅಂತಾರಾಷ್ಟ್ರೀಯ ಬಾಹ್ಯ ಸಾಲದಿಂದ ತತ್ತರಿಸ್ತಾ ಇರುವಂತ ಸಂದರ್ಭ ಅದು. ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ನಲ್ಲಿರುವಂತಹ ಚಿನ್ನವನ್ನ ಯೂನಿಯನ್ ಬ್ಯಾಂಕ್ ಆಫ್ ಸ್ವಿಟ್ಜರ್ಲ್ಯಾಂಡ್ ಮತ್ತು ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಲ್ಲಿ ಒತ್ತೆ ಇಟ್ಟು ನಾವು ಹಣವನ್ನ ತರಬೇಕಾದಂತ ಒಂದು ಪರಿಸ್ಥಿತಿ ಅವತ್ತು ನಿರ್ಮಾಣ ಆಗಿತ್ತು. ಯಾಕಂದ್ರೆ ಭಾರತ ಸರ್ಕಾರ International Monetary Fund I M F ಅಂತ ನಾವೇನ್ ಕರಿತೀವಲ್ಲ, ಅಲ್ಲಿಂದ ನಾವು ಸಾಲವನ್ನ ಪಡಿಬೇಕಾಗಿತ್ತು. ಅದು ವಿಶ್ವ ಬ್ಯಾಂಕೇ ಇರಲಿ, I M F A ಇರಲಿ, ಅವರು ಕೆಲವು ಕಂಡೀಷನ್ಗಳನ್ನ ಹಾಕ್ತಾರ. ಆ ಕಂಡೀಷನ್ಗಳಲ್ಲಿ ಮೊದಲನೇ ಕಂಡೀಷನ್ ಏನಪ್ಪಾ ಅಂದ್ರ, ನಾವು ಮುಕ್ತ ಆರ್ಥಿಕ ವ್ಯವಸ್ಥೆ ಲಿಬರಲೈಸೇಷನ್ಗೆ ನಾವು ಒಪ್ಕೊಳ್ಳೇಬೇಕಾಗುತ್ತ. ಅಂದಾಗ ಅವರು ನಮಗ ಏಳು ಬಿಲಿಯನ್ ಡಾಲರ್ಗಳನ್ನ ಸಾಲವನ್ನಾಗಿ ಕೊಟ್ರು.
ಅಂದ್ರೆ ಏನೇನು ಹಂಗಾರ I M F ಏನೇನು ನಮಗ ಸಲಹೆ ಸೂಚನೆಗಳನ್ನ ಕೊಡ್ತು ಅಂತಂದ್ರ, ಆ ಈ ಭಾರತ ಸರ್ಕಾರದ ಮೇಲೆ ಅನಿವಾರ್ಯನ ಆಗ್ಬಿಡ್ತದ. ಹೊಸ ಆರ್ಥಿಕ ನೀತಿಯನ್ನ ಅಳವಡಿಸಿಕೊಳ್ಬೇಕಾಯ್ತು. ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ರು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆರ್ಥಿಕ ಮಂತ್ರಿ ಆಗಿದ್ರು, ಹಣಕಾಸು ಮಂತ್ರಿ ಆಗಿದ್ರು. ಆ ಅವರೆಲ್ಲರ ಇಬ್ಬರ ಪ್ರಯತ್ನದಿಂದ, ನಾನು ಬಹಳ ಸಲ ವಿಡಿಯೋದೊಳಗೆ ಹೇಳ್ತಿರ್ತೀನಿ, ಹೊಸ ಆಧುನಿಕ ಭಾರತದ ಶಿಲ್ಪಿಗಳು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಪ್ರಧಾನಮಂತ್ರಿ ಪಿ ವಿ ನರಸಿಂಹರಾವ್ ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಜೋಡಿ. ಇಲ್ಲಿ ಆ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಮುಕ್ತ ಮಾರುಕಟ್ಟೆ ಮತ್ತು ಕಠಿಣ ನೀತಿಗಳನ್ನ ನಾವೇನು ಹತ್ತೊಂಬತ್ತರ ಐವತ್ತರಿಂದ ಅನುಸರಿಸ್ಕೊಂತ ಬಂದಿದ್ವಿ, ಅವನ್ನೆಲ್ಲ ಸರಳ ಮಾಡಿದ್ವಿ. ಖಾಸಗೀಕರಣಕ್ಕೆ ಹೆಚ್ಚು ಒತ್ತನ್ನ ಕೊಟ್ವಿ. ಆ ಉದಾರೀಕರಣ ಅಂದ್ರೆ ಏನ್ ಮಾಡ್ತತಿಪ್ಪ ಅಂದ್ರ, ಅದು ಸಮಾಜವಾದಿ ಸಿದ್ಧಾಂತಕ್ಕಿಂತ ಹೆಚ್ಚಾಗಿ ಖಾಸಗಿ ವಲಯಗಳಿಗೆ ಹೆಚ್ಚಿನ ಅವಕಾಶವನ್ನ ಕೊಡ್ತಾ ಇದೆ. ಅಂದ್ರ ಇದರಿಂದ ಜಿ ಡಿ ಪಿಗಳ ಬೆಳವಣಿಗೆನೂ ಆಗುತ್ತೆ ಮತ್ತು ವಿದೇಶಿ ವಿನಿಮಯ ವಿದೇಶಿ ವಿನಿಮಯ ಸಂಗ್ರಹ ಕೂಡ ಹೆಚ್ಚಿಗೆ ಆಗುತ್ತೆ. ಮತ್ತು ಅಂತಾರಾಷ್ಟ್ರೀಯ ಸೇವೆ ಮತ್ತು ವಸ್ತುಗಳ ರಫ್ತುಗಾರಿಕೆ, ಯಾವಾಗಲೂ ಒಂದು ದೇಶ ರಫ್ತು ಹೆಚ್ಚಿರಬೇಕು, ಆಮದು ಕಡಿಮೆ ಇರಬೇಕು, ಅಂತ ದೇಶವನ್ನ ನಾವು ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಕರಿತೀವಿ. ಇವತ್ತು ಭಾರತದಲ್ಲಿ ಸಾಫ್ಟ್ವೇರ್ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ಬಂದ್ರ ಯಾರೂ ನಮ್ಮ ಸಮೀಪಕ್ಕೆ ಬರಲಾರ್ದಷ್ಟು ನಾವು ಅಲ್ಲಿ ಪ್ರಗತಿಯನ್ನ ಸಾಧಿಸಿದೀವಿ. ಆದ್ರೆ ಅದೇ ವಿಚಾರ ಹಾರ್ಡ್ವೇರ್ ಸೆಕ್ಷನ್ ಒಳಗಿಲ್ಲ. ಇವತ್ತು ಕೂಡ ಹಾರ್ಡ್ವೇರ್ಗೆ ಭಾರತ ಬೇರೆ ದೇಶಗಳನ್ನ ಅವಲಂಬಿಸಿದೆ ಅಂತನ ಹೇಳ್ಬೋದು. ಹೀಗಾಗಿ ನಾವು ಇವತ್ತ ಹಾರ್ಡ್ವೇರ್ ಸೆಕ್ಷನ್ ಅನ್ನ ಅಭಿವೃದ್ಧಿಪಡಿಸುವಲ್ಲಿ ನಾವು ಲಕ್ಷ್ಯವನ್ನ ಹಾಕಬೇಕಾಗಿದೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಆರ್ಥಿಕ ಉದಾರೀಕರಣ ಅಂದರೆ ಮುಕ್ತವಾದ ನೀತಿಗಳನ್ನ ಜಾರಿಗೆ ತರುವುದರ ಮುಖಾಂತರ ವಿದೇಶಿ ಬಂಡವಾಳವನ್ನ, ಇವತ್ತ ದುಬೈ ಇರ್ಬೋದು, ಕುವೈತ್ ಇರ್ಬೋದು, ಇವತ್ತು ನೋಡ್ತಾ ಇದ್ದೀರಿ ನೀವು, ಅಲ್ಲಿನ ರಾಜಮನೆತನಗಳು ಇವತ್ತ ಭಾರತದಲ್ಲಿ ರಿಲಯನ್ಸ್ನೊಂದಿಗೆ, ಅಡಾನಿ ಗ್ರೂಪಿನೊಂದಿಗೆ ಇವತ್ತು ಅವರು ಒಪ್ಪಂದವನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರ ಅಲ್ಲಿ ಸಾಕಷ್ಟು ಅವ್ರ ಹತ್ರ ಏನಿದೆ, ಬಂಡವಾಳ ಇದೆ. ಆ ಬಂಡವಾಳ ಇವತ್ತು ಏನಾಗ್ತಾ ಇದೆ, ಭಾರತಕ್ಕೆ ಹರಿದು ಬರ್ತಾ ಇದೆ. ಇದೆಲ್ಲ ಈ ಉದಾರೀಕರಣದ ಮುಂದುವರೆದ ಭಾಗವೇ ಅಂತನ ಹೇಳ್ಬೋದು. ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇವತ್ತು ನೀವು ರಿಸರ್ವ್ ಬ್ಯಾಂಕ್ ನಲ್ಲಿ ಬಂಗಾರವಾದ ಪ್ರಮಾಣವನ್ನ ಹೆಚ್ಚಿಗೆ ಮಾಡ್ಕೋಬೇಕಂತಂದ್ರ ನೀವು ಎಲ್ಲಿ ಬಂಗಾರವನ್ನ ಖರೀದಿ ಮಾಡಕ್ ಅವಕಾಶ ಐತಿ ಅಂದ್ರೆ ಇಲ್ಲೇ ಹೋಗ್ಬೇಕು ನೀವು. ಮತ್ತು ಕುವೈತ್, ದುಬೈ. ಹಾಗಾದ್ರೆ ನಿಮಗ ಅನಿಸ್ತಿರ್ಬೋದು, ಇಲ್ಲಿ ಯಾವುದೇ ರೀತಿಯ ಬಂಗಾರದ ಗಣಿಗಳಿಲ್ಲ, ಇವ್ರು ಹೆಂಗ ಬಂಗಾರವನ್ನ ಸ್ಟಾಕ್ ಮಾಡಿ ಇಟ್ಕೊಂಡಾರಪ್ಪ ಅಂತಂದ್ರ ಅವ್ರದ್ದು ಅವರ ದೂರದೃಷ್ಟಿತ್ವವನ್ನ ನೀವು ಒಂದ್ ಒಂದು ಕ್ಷಣ ಆಲೋಚನೆ ಮಾಡ್ಬೇಕು. ಅಂದ್ರೆ ಸುಮಾರು ಎರಡ್ ಸಾವಿರ ಎರಡ್ ಸಾವಿರದ ಒಂದನೇ ಇಸ್ವಿಯೊಳಗ ಕೂಡ ಆ ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಬಂಗಾರದ ಗಣಿಗಳ ಮೇಲೆ ಬಂಡವಾಳವನ್ನು ಹೂಡುವುದರ ಮುಖಾಂತರ ದಕ್ಷಿಣ ಆಫ್ರಿಕಾದಲ್ಲಿ ಬಂಗಾರವನ್ನ ರೆಡಿ ಮಾಡ್ಕೊಂಡು ಬಂದು ಇವತ್ತು ಅವರು ಬಂಗಾರವನ್ನ ಗಟ್ಟಿ ರೂಪದೊಳಗ ತಮ್ಮ ದೇಶದೊಳಗ ಸ್ಟಾಕ್ ಇಟ್ಕೊಂಡಾರ. ಇವತ್ತು ಜಗತ್ತಿನ ಯಾವುದೇ ದೇಶ ಅಲ್ಲಿ ತನ್ನ ಬ ತನ್ನ ಬಂಗಾರದ ಸಂಗ್ರಹವನ್ನ ಹೆಚ್ಚಿಗೆ ಮಾಡ್ಕೋಬೇಕಪ್ಪ ಅಂತಂದ್ರ ಅದು ಈ ಗಲ್ಫ್ ರಾಷ್ಟ್ರಗಳ ಕಡೆನೆ ಹೋಗ್ಬೇಕು. ಅಂದ್ರ ಅವ್ರ ದೂರದೃಷ್ಟಿತ್ವ ಹೇಗೈತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಹೀಗಾಗಿ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಸಾಕಷ್ಟು ಅವಕಾಶ ಇರುವಂತ ಭಾರತ ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು, ಚೀನಾ ಆಗಿರ್ಬೋದು. ಚೀನಾ ಕೂಡ ಇವತ್ತು ಉದಾರೀಕರಣ ನೀತಿಗೆ ತನ್ನನ್ನು ತಾನು ಅಳವಡಿಸ್ಕೊಳ್ತಾ ಇದೆ. ಇದರಿಂದ ಉತ್ಪಾದನೆ ಹೆಚ್ಚಿಗೆ ಆಗುತ್ತ, ಹೊಸ ಹೊಸ ತಂತ್ರಜ್ಞಾನಕ್ಕೆ ಅವಕಾಶ ಸಿಗ್ತತಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕೂಡ ಜಗತ್ತಿನ ಬೇರೆ ಬೇರೆ ದೇಶಗಳೊಂದಿಗೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತ. ಇದರಿಂದ ಗ್ರಾಹಕರಿಗೂ ಕೂಡ ಒಳ್ಳೇದಾಗತ್ತ. ಯಾವುದೇ ಒಂದು ವಸ್ತುವನ್ನ ಗ್ರಾಹಕ ಪರದೇಶದಿಂದ ತರಿಸ್ಕೋಬೇಕಾದ್ರೆ ಅದಕ್ಕೆ ವಿಪರೀತವಾದಂತ ತೆರಿಗೆ ಬೀಳ್ತತಿ. ಅದೇ ವಸ್ತು ಭಾರತದಲ್ಲಿ ತಯಾರಾದಾಗ ಆ ತೆರಿಗೆಯಿಂದ ಮುಕ್ತವಾಗುತ್ತ, ಆ ವಸ್ತು ಗ್ರಾಹಕನಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತತಿ. ಅದ್ರ ಜೊತೆಗೆ ಆಮದುಗಳ ಮೇಲಿನ ಸ ಒಂದು ನಿರ್ಬಂಧಗಳನ್ನು ಕೂಡ ನಾವು ಕಡಿಮೆ ಮಾಡ್ಬೇಕಾಗತ್ತ. ಹೊಸ ಹೊಸ ತಂತ್ರಜ್ಞಾನವನ್ನ ಅಳವಡಿಸ್ಕೊಳ್ಳೋದು, ವಿದೇಶಿ ವಿನಿಮಯಕ್ಕೆ ಪ್ರೋತ್ಸಾಹ ಕೊಡೋದು, ಸರ್ಕಾರಿ ವಲಯವನ್ನ ಖಾಸಗೀಕರಣಗೊಳಿಸೋದು, ಇವು ಇಲ್ಲಿ ಮುಖ್ಯವಾದ ಅಂಶಗಳಾಗ್ತವು. ಇಲ್ಲಿ ಒಂದೊಂದಾಗಿ ಯಾಕೆ ಈ, ಈ ಒಂದು ಆ ಉದಾರೀಕರಣವನ್ನ ನಾವು ಆ, ಪ್ರಸ್ತಾಪ ಮಾಡ್ತಾ ಇದೀವಿ, ಅದ್ರದ್ದು ಏನ್ ಅದ್ರದ್ದು ಇಂಪಾರ್ಟೆನ್ಸ್, ಪ್ರಾಮುಖ್ಯತೆ ಅಂತ ಕರೀತಾರೆ. ಅಲ್ಲಿ ಒಂದೊಂದಾಗಿ ನಾವು ಇವತ್ತ ಈ ಒಂದು ವಿಡಿಯೋದೊಳಗೆ ಬರೀ ಉದಾರೀಕರಣದ ಬಗ್ಗೆನ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಮತ್ ಮುಂದಿನ ವಿಡಿಯೋದಾಗ ಮತ್ತೊಂದು ಖಾಸಗೀಕರಣ ಮತ್ತ ಆ ಒಂದೊಂದಾಗಿ ನಾವು ಚರ್ಚೆ ಮಾಡ್ಕೊಂತ ಹೋಗೋಣ. ಮೊದಲನೇದಾಗಿ ಪ್ರಾಮುಖ್ಯತೆಯಲ್ಲಿ ನಾವು ನೋಡ್ತಾ ಇರುವಂತಹ ಅಂಶ ಗ್ರಾಹಕ ಸ್ನೇಹಿ. ಗ್ರಾಹಕ ತನ್ನಿಷ್ಟದಂತೆ ಉತ್ತಮ ಗುಣಮಟ್ಟದ ಮತ್ತು ಅಡಿಮೆ ಅತಿ ಕಡಿಮೆ ಬೆಲೆಯ ಸರಕನ್ನ ಪಡೆಯಬಹುದಾಗಿದೆ. ಅಂದ್ರ ಯಾವಾಗ ಉದಾರೀಕರಣ ಜಾರಿಗೆ ಬಂತೋ ಗ್ರಾಹಕನಿಗೆ ವಸ್ತುಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ತನಗೆ ಬೇಕಾದ ಸರಕು ಅಥವಾ ತನಗೆ ಬೇಕಾದ ಸೇವೆ. ಈಗ ವಿಮಾನಯಾನ ಐತಲ್ಪ, ಅದು ಸೇವೆ ಒಳಗೆ ಬರ್ತತಿ. ಅಂತ ಸೇವೆ ಅವನು ತನಗೆ ಬೇಕಾದ ವಿಮಾನಯಾನ ಸಂಸ್ಥೆಯನ್ನ ಆಯ್ಕೆ ಮಾಡ್ಕೋಬಹುದು, ತನಗೆ ಬೇಕಾದ ವಸ್ತುಗಳನ್ನ ಆತ ಬೇಕಾದ ಕಂಪನಿಗಳನ್ನ ಆಯ್ಕೆ ಮಾಡ್ಕೋಬಹುದು. ಇವತ್ತ ಬಹುತೇಕ ಕಂಪನಿಗಳು ವಸ್ತುಗಳನ್ನು ಉತ್ಪಾದನೆ ಮಾಡುವಂತ ಸಂದರ್ಭದೊಳಗ ಅವರು ಯಾವುದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾರ ಅಂದ್ರ ಗ್ರಾಹಕರ ಹಿತಾಸಕ್ತಿ ಮತ್ತು ಗ್ರಾಹಕರ ಬೇಡಿಕೆ, ಇವುಗಳನ್ನ ಮನಸ್ಸಿನೊಳಗೆ ಇಟ್ಟುಕೊಂಡು ಅವ್ರು ಏನ್ ಮಾಡ್ತಾರ, ಉತ್ಪಾದನೆಯನ್ನ ಮಾಡ್ತಿರ್ತಾರ. ಹೀಗಾಗಿ ಒಂದನೇದ್ದು ಏನಪ್ಪಾ ಉದಾರೀಕರಣದ ಲಾಭ ಅಂದ್ರ ಗ್ರಾಹಕ ಸ್ನೇಹಿ. ಎರಡನೇದ್ದು ಸರ್ಕಾರದ ನೀತಿಗಳಿಂದ ಮುಕ್ತ. ಕೈಗಾರಿಕಾ ಕ್ಷೇತ್ರದಲ್ಲಿ ಇವತ್ತು ನಾವು ಮೊದಲು ಬಹಳ ರಿಸ್ಟ್ರಿಕ್ಷನ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ. ಆ ಎಲ್ಲ ರಿಸ್ಟ್ರಿಕ್ಷನ್ ತೆಗೆದು ಹಾಕಿ ಮುಕ್ತ ವ್ಯಾಪಾರ, ವಾಣಿಜ್ಯೀಕರಣಗೊಳಿಸುವುದರ ಮುಖಾಂತರ ಖಾಸಗಿ ಕಂಪನಿಗಳಿಗೆ ನಾವು ರೆಡ್ ಕಾರ್ಪೆಟ್ ಸೇವೆ ಅಂದ್ರ ರೆಡ್ ಕಾರ್ಪೆಟ್ ಅನ್ನ ಹಾಸಿ ಬರಮಾಡಿಕೊಳ್ಳೋದಂತಾರಲ್ಲ, ಆ ರೀತಿ ಮಾಡಿ ಇವತ್ತು ನಾವು ಖಾಸಗಿ ಕಂಪನಿಗಳಿಗೆ ಆ ಡಿಪಾರ್ಟ್ಮೆಂಟ್ ನಿಂದ ಪರ್ಮಿಷನ್ ತಗೋ, ಈ ಡಿಪಾರ್ಟ್ಮೆಂಟ್ ನಿಂದ ಪರ್ಮಿಷನ್ ತಗೋ, ಅಲ್ಲಿ ಹೋಗು ಇಲ್ಲಿ ಹೋಗು, ಏನೂ ಇಲ್ಲ. ಎಲ್ಲಾ ಏಕಗವಾಕ್ಷಿ ಅಂದ್ರ ಒಂದೇ ಕಡೆ ಅವರಿಗೆ ಆ ಪರ್ಮಿಷನ್ ಸಿಗುವಂಗ ಮಾಡ್ತಾ ಅವರ ಸರ್ಕಾರದ ನೀತಿಗಳಿಂದ ಮುಕ್ತ ಅನ್ನೋದು ಎರಡನೇ ಪಾಯಿಂಟ್. ಮೂರನೇದ್ದು ಪೈಪೋಟಿಯನ್ನ ಉತ್ತೇಜಿಸುತ್ತದೆ. ಎಲ್ಲಿ ಕಾಂಪಿಟೇಷನ್ ಇರ್ತೈತೋ ಅಲ್ಲಿ ಕ್ವಾಲಿಟಿ ಇರ್ತೈತಿ, ಹೌದಾ? ಅವ ಕಾಂಪಿಟೇಷನ್ ಇಲ್ಲಪ್ಪ ಅಂತಂದ್ರ ಏ ನಾನು ಏನ್ ಕೊಟ್ರು ಜನ ತಗೊಂತಾರಲ್ಲ ಅನ್ನುವಂತ ಭಾವನೆ ಬಂದ್ಬಿಡ್ತೈತಿ. ಉದಾರೀಕರಣ ಯಾವಾಗಲೂ ಏನ್ ಮಾಡ್ತೈತಿ ಅಂದ್ರ ಸ್ಪರ್ಧಾತ್ಮಕ ಪೈಪೋಟಿಗೆ ಅವಕಾಶ ಸಿಗ್ತೈತಿ. ಹೀಗಾಗಿ ಗ್ರಾಹಕನಿಗೆ ಉತ್ತಮ ಗುಣಮಟ್ಟ ಮತ್ತು ಕಡಿಮೆ ಬೆಲೆ, ಅದು ಸರಕು ಆಗಿರ್ಬೋದು ಸೇವೆ ಆಗಿರ್ಬೋದು, ಅದು ಅತ್ಯುತ್ತಮವಾದ ರೀತಿಯಲ್ಲಿ ಆತನಿಗೆ ಸಿಗುತ್ತ ಅಂತ ಹೇಳ್ಬೋದು. ಅದಕ್ಕೆ ಈ ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಪೈಪೋಟಿಯನ್ನ ಹೆಚ್ಚಿಸುತ್ತದೆ. ನಾಲ್ಕನೇದ್ದು ವಿಶ್ವ ಉದ್ಯಮಿಗಳ ದರ್ಜೆಯನ್ನ ಉತ್ತೇಜಿಸುತ್ತದೆ. ವಿಶ್ವ ದರ್ಜೆಯ ಉದ್ಯಮಿಗಳನ್ನ ಸೃಷ್ಟಿಸುವುದರೊಂದಿಗೆ ಇವತ್ತು ಭಾರತದಲ್ಲಿ ರತನ್ ಟಾಟಾ ಇರ್ಬೋದು, ಇನ್ಫೋಸಿಸ್ನ ನಾರಾಯಣ ಮೂರ್ತಿ ಅವರು ಇರ್ಬೋದು, ನಮ್ಮ ಆನಂದ್ ಮಹೀಂದ್ರ ಅವರು ಇರ್ಬೋದು, ಇವರೆಲ್ಲ ಹೆಂಗಪ್ಪ ಅಂತಂದ್ರ ಇವರೆಲ್ಲ ವಿಶ್ವ ಉದ್ಯಮಿಗಳು ಇವರು, ಹೌದಾ? ಜಗತ್ತಿನ ಯಾವುದೇ ಶ್ರೀಮಂತ ವ್ಯಕ್ತಿಗಳಿಗೆ ಇವರು ಕಡಿಮೆ ಇಲ್ಲ. ಜ್ಞಾನ ಮತ್ತು ತಂತ್ರಜ್ಞಾನದ ವಿಷಯದಲ್ಲಿ ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆ ಕ್ಷೇತ್ರಗಳಿಂದ ಅವರು ಈ ಹೊಸ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಂತಾರ, ಅಂತಾರಾಷ್ಟ್ರೀಯ ಕಂಪನಿಗಳ ಜೊತೆ ಒಡಂಬಡಿಕೆ ಮಾಡ್ಕೊಂತಾರ ಮತ್ತು ಬೇರೆ ಬೇರೆ ಕಂಪನಿಗಳ ಜೊತೆ ಟೈ ಅಪ್ ಆಗಿ ಭಾರತದಲ್ಲಿ ಅವರು ಕೂಡ ಬಂದು ಇವರ ಸಹಯೋಗದೊಂದಿಗೆ ಉತ್ತಮ ರೀತಿಯ ಗುಣಮಟ್ಟದ ಉತ್ಪಾದನೆಯನ್ನ ಮಾಡ್ಲಿಕ್ಕೆ ಇವರು ಸಹಕರಿಸ್ತಾರ. ಇನ್ನು ಐದನೇದ್ದು ಖಾಸಗಿ ಹೂಡಿಕೆದಾರರ ಸಂಸ್ಥೆಗಳನ್ನ ಉನ್ನತೀಕರಿಸುತ್ತದೆ. ಉದಾರೀಕರಣ ನೀತಿ ಹೊಸ ಕಂಪನಿಗಳಿಗೆ ಬ್ಯಾಂಕ್ ಸಾಲವನ್ನ ಕೊಡ್ ಕೊಡ್ತೈತೆ. ಯಾಕಂತಂದ್ರೆ ಯಾವುದೇ ಒಂದು ಹೊಸ ಕೈಗಾರಿಕೆನ ಸ್ಥಾಪನೆ ಮಾಡುವಾಗ ಒಬ್ಬ ಉದ್ಯಮಿಗೆ ದೊಡ್ಡ ಸಮಸ್ಯೆ ಏನಂದ್ರೆ ಫೈನಾನ್ಸಿಯಲ್ ಸಮಸ್ಯೆ ಅದು. ಹೀಗಾಗಿ ಇವತ್ತ ನೋಡ್ರಿ, ಪ್ರೈವೇಟ್ ಬ್ಯಾಂಕ್ ಗಳನ್ನ ನೋಡ್ತಾ ಇದ್ದೀರಿ ನೀವು, I C I C I ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, ಎಚ್ ಎಸ್ ಬಿ ಸಿ ಇರ್ಬೋದು, ಹೌದಾ? ಇವರೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರ ಖಾಸಗಿ ಹೂಡಿಕೆದಾರರ ಸಂಸ್ಥೆಗಳಿಗೆ ಅಂದ್ರೆ ಕೋಟಿಗಟ್ಟಲೆನ ಇರ್ತೈತಿ ಇದು ವ್ಯವಹಾರ. ಇವತ್ತು I C I C I ಬ್ಯಾಂಕ್ನಾಗ ನಿಮ್ಮ ಅಕೌಂಟ್ ಓಪನಿಂಗ್ ಹತ್ತು ಸಾವಿರ ರೂಪಾಯಿದಿಂದ ಚಾಲು, ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇದ್ರನ ನೀನು I C I C I ಬ್ಯಾಂಕ್ನಾಗ account open ಮಾಡಕ್ ಸಾಧ್ಯ. ಹೀಗಾಗಿ ಇವರೆಲ್ಲ ದೊಡ್ಡ ದೊಡ್ಡ ಹೂಡಿಕೆದಾರರಿಗೆ ದೊಡ್ಡ ಪ್ರಮಾಣದ ಸಾಲವನ್ನ ಒದಗಿಸಲಿಕ್ಕೆ ಇದು ಸಹಾಯಕ ಆಗುತ್ತ. ಆ ಇನ್ನು ಆರನೇದ್ದು ಆರ್ಥಿಕ ಪ್ರಗತಿ. ಉದಾರೀಕರಣದ ನೀತಿಯಿಂದ ರಾಷ್ಟ್ರದ ಜಿ ಡಿ ಪಿ ಬೆಳವಣಿಗೆ ಆಗುತ್ತದೆ. ಆರ್ಥಿಕ ಬೆಳವಣಿಗೆ ಹೆಚ್ಚಾತಂದ್ರೆ ಆಟೋಮೆಟಿಕಲಿ ಜನರ ಜೀವನ ಮಟ್ಟ ಹೆಚ್ಚಾಗುತ್ತದೆ. ಇವತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳು ಇವತ್ತು ಮಧ್ಯಮ ವರ್ಗದ ಜನ ಲಕ್ಷಗಟ್ಲೆ ಇವತ್ತು ಅವ್ರ ಮಕ್ಕಳು ಸಂಬಳ ಪಡಿತಾ ಇದಾರಪ್ಪ, ಸಾಫ್ಟ್ವೇರ್ ಸೆಕ್ಷನ್ ಒಳಗೆ ದುಡಿತಾ ಇದಾರೆ ಅಂದ್ರ ಅದು ಈ ಉದಾರೀಕರಣದ ಫಲ ಅಂತಾನೆ ಹೇಳ್ಬೋದು. ಇಲ್ಲ ಅಂದ್ರೆ ನಮ್ಮಂತ ಮಧ್ಯಮ ವರ್ಗದ ಜನರು ಲಕ್ಷಗಟ್ಲೆ ಸ್ಯಾಲರಿಯನ್ನ ಕನಸು ಮನಸ್ಸಿನಲ್ಲಿ ಕೂಡ ಆ ಎಣಿಸ್ಲಿಕ್ಕೆ ಸಾಧ್ಯ ಇರ್ತಿದ್ದಿಲ್ಲ. ಹೀಗಾಗಿ ಆರ್ಥಿಕ ಪ್ರಗತಿಗೆ ಇದು ಕಾರಣ ಆಗೈತಿ ಅಂತಾನೆ ಹೇಳ್ಬೋದು. ಇನ್ನು ಏಳನೇ ಪಾಯಿಂಟ್, ತಂತ್ರಜ್ಞಾನವನ್ನ ಉನ್ನತೀಕರಿಸುತ್ತದೆ. ಉದಾರೀಕರಣ ನೀತಿ ತಂತ್ರಜ್ಞಾನದಲ್ಲಿ ಹೊಸ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳೋದ್ರ ಮುಖಾಂತರ ಇವತ್ತ ನಮ್ಮ ವೈದ್ಯಕೀಯ ಸೇವೆಗೆ ಬಂದ್ರ ಇವತ್ತು ಎಂತೆಂತ ಉತ್ತಮ ಸೇವೆ ಇವತ್ತ ನಮಗ ನಮ್ಮ ದೇಶದೊಳಗ ಇವತ್ತು ಯಾರು ಅಮೆರಿಕಕ್ಕ ಮತ್ತೊಂದು ದೇಶಕ್ಕೆ ಹೋಗುವಂತ ಅವಶ್ಯಕತೆನೇ ಇಲ್ಲ. ಎಲ್ಲವೂ ನಮ್ಮಲ್ಲೇ ಸಿಗುವಂತ ಒಂದು ವ್ಯವಸ್ಥೆ ಇವತ್ತು ಕಾಣ್ತಾ ಇದೆ. ಇದರಿಂದ ಸಮಯದ ಉಳಿತಾಯ ಆಗುತ್ತ, ಉತ್ತಮ ಗುಣಮಟ್ಟದ ಸರಕು ನಿಮಗೆ ಸಿಗ್ತಾವು, ಒಳ್ಳೆ ಕ್ವಾಲಿಟಿ ಸರ್ವಿಸು ಕೂಡ ನಿಮಗ ಸಿಗ್ತತಿ. ಇದೆಲ್ಲ ಉದಾರೀಕರಣದ ಪ್ರಾಮುಖ್ಯತೆ ಅಂತನ ಹೇಳ್ಬೋದು. ಆದ್ರೆ ಇದ್ರ ಜೊತೆ ಜೊತೆಗೆ ಒಂದಿಷ್ಟು ಬೇರೆ ಅಡ್ಡ ಪರಿಣಾಮಗಳನ್ನು ಕೂಡ ನಾವು ನೋಡ್ಬೇಕಾಗತ್ತ. ಅದು ಮೊದಲನೇದಾಗಿ ರಾಜಕೀಯ ಪರಿಣಾಮಗಳಂತ ಹೇಳೋದು. ಆ ರಾಜಕೀಯ ಪರಿಣಾಮಗಳಲ್ಲಿ ಮೊದಲನೇದು ಬೌದ್ಧಿಕ ಪಲಾಯನ. ಇವತ್ತ ಪ್ರತಿಭಾ ಪಲಾಯನ ಅಂತಾನೂ ನಾವು ಇದನ್ನ ಕರಿತೀವಿ. ಇವತ್ತ ಉದಾರೀಕರಣದ ನೀತಿಯ ಪರಿಣಾಮವಾಗಿ ಇವತ್ತ ಭಾರತದ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಉದ್ಯೋಗದ ಅವಕಾಶಕ್ಕಾಗಿ ಇವತ್ತು ಸುಂದರ್ ಪಿಚೈ ನೋಡ್ತಾ ಇದ್ದೀರಿ, ನಮ್ಮವರೇ ಅವರು, ತಮಿಳುನಾಡಿನವರು. ಇವತ್ತವರು ಅಮೆರಿಕಾದ ಆ ಒಬ್ಬ ದೊಡ್ಡ ಸಿಇಒ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಹೀಗೆ ಇಂದ ಆ ಬಹಳಷ್ಟು ಮಂದಿ ನಮ್ಮ ಕೋಕಾ ಕೋಲಾ ಕಂಪನಿಯ ಮುಖ್ಯಸ್ಥಾಗಿ ಕೆಲಸ ಮಾಡಿದಂತ ಇಂದ್ರಾ ನೂಯಿ ಅವರು ಇರ್ಬೋದು. ಹೀಗೆ ಒಂದಲ್ಲ ಎರಡಲ್ಲ, ಹೀಗೆ ಅನೇಕ ಜನ ಉದ್ಯೋಗದ ಅವಕಾಶಕ್ಕಾಗಿ ಎಲ್ಲವನ್ನ ಇಲ್ಲಿ ಮುಗಿಸ್ಕೊಂಡು ಆ ಇಲ್ಲೇ ತಮ್ಮ ಜ್ಞಾನ ಮತ್ತು ಕೌಶಲ್ಯಗಳ ಜೊತೆಯಲ್ಲಿ ಅವ್ರು ಏನ್ ಮಾಡ್ಬಿಡ್ತಾರಪ್ಪ ಅಂದ್ರ ದೊಡ್ಡ ದೊಡ್ಡ ರಾಷ್ಟ್ರಗಳಿಗೆ ಹೋಗಿಬಿಡ್ತಾರ. ಇದರಿಂದ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಮೂಹ ಹೆಚ್ಚಿನ ಹಣ ಮತ್ತು ಸ ಗೌರವಕ್ಕಾಗಿ ಏನ್ ಮಾಡಕ್ ಹೊಂದ್ಬಿಟ್ಟಾರ, ಇವತ್ತು ವಿದೇಶಗಳಿಗೆ ಹಾರ್ತಾ ಇದ್ದಾರೆ. ಇದರಿಂದ ನಮ್ಮಲ್ಲಿ ಬೌದ್ಧಿಕ ಪಲಾಯನ ಉಂಟಾಗ್ತಾ ಇದೆ. ಯಾಕಂತಂದ್ರ ಅವ್ರು ಇಲ್ಲಿ ಇಂಜಿನಿಯರಿಂಗ್ ಮಾಡಾಕ ಅಥವಾ ಡಾಕ್ಟರ್ ಓದ್ಲಿಕ್ಕೆ ಅವ್ರು ಏನು ಅವರಿಗಾಗಿ ಸರ್ಕಾರ ವ್ಯಯಿಸಿದ ಹಣ ಏನಿರ್ತತಲ್ಲ, ಅದು ಭಾರತದ ಜನರ ತೆರಿಗೆ ಹಣ, ಅದು ಭಾರತದ ಸಮಾಜದ ಹಣ. ಅದು ಆ ಹಣದಲ್ಲಿ ಓದಿದಂತ ಈ ಪ್ರತಿಭಾನ್ವಿತರು ಅವ್ರ ಸೇವೆ ಮಾತ್ರ ನಮ್ ದೇಶಕ್ಕೆ ಸಿಗೋದಿಲ್ಲ ಅಂದ್ರ ಅದು ನಿಜಕ್ಕೂ ದೇಶಕ್ಕಾದಂತ ನಷ್ಟ ಅಂತನ ಹೇಳ್ಬೋದು. ಇನ್ನು ಎರಡನೇ ಪರಿಣಾಮ, ಕಾರ್ಮಿಕರ ಅವಲಂಬನೆಯನ್ನ ಕಡಿಮೆ ಮಾಡುತ್ತದೆ. ಉದಾರೀಕರಣದ ವ್ಯವಸ್ಥೆಯಿಂದಾಗಿ ಬಂಡವಾಳ ಹೂಡಿಕೆ ಹೆಚ್ಚಾಗುತ್ತದೆ. ಹೊಸ ಹೊಸ ತಂತ್ರಜ್ಞಾನವನ್ನ ಬಳಕೆ ಮಾಡ್ತಾರ. ಹತ್ತು ಮಂದಿ ಕೆಲಸ ಮಾಡುವಂತ ಒಂದು ಕೆಲಸವನ್ನ ಒಂದು ಮಷಿನ್ ಮಾಡಿ ಮುಗಿಸ್ಬಿಡ್ತತಿ ಆಟೋಮೆಟಿಕಲಿ. ಇದರಿಂದ ಉದ್ಯೋಗ ಸೃಷ್ಟಿ ಕಡಿಮೆ ಆಗುತ್ತದೆ, ಉದ ಇದರಿಂದ ನಿರುದ್ಯೋಗ ಪ್ರಮಾಣ ಹೆಚ್ಚಿಗೆ ಆಗುತ್ತದೆ ಅಂತಾನೆ ಹೇಳ್ಬೋದು. ಅದಕ್ಕ ಇದು ಎಲ್ಲೋ ಒಂದ್ ಕಡೆ ಕಾರ್ಮಿಕರ ಅವಲಂಬನೆ ಕಡಿಮೆ ಆಗುತ್ತದೆ ಅಂತನ ಇದು ಎರಡನೇ ಪಾಯಿಂಟ್. ಮೂರನೇದ್ದು ಪರಿಸರ ವಿನಾಶ. ಇವತ್ತ ವಿಶ್ವೇಶ್ವರಯ್ಯನವರು ಹೇಳಿದ್ರು ಕೈಗಾರೀಕರಣ ಹೊಂದಿ ಇಲ್ಲವೇ ನಾಶವಾಗಿ ಅಂತೇಳಿ. ಆದ್ರೆ ನಾವು ಕೈಗಾರೀಕರಣ ಜೊತೆ ಜೊತೆಗೆ ಪರಿಸರದ ಬಗ್ಗೆ ಕಾಳಜಿ ವಹಿಸ್ಬೇಕಾಗತ್ತ. ಇವತ್ತು ಉದಾರೀಕರಣದ ನೀತಿಯಿಂದಾಗಿ ಕೈಗಾರಿಕೆಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಆ ಕೈಗಾರಿಕೆಗಳಿಂದ ಉಂಟಾಗುವ ನಿರುಪಯುಕ್ತ ವಸ್ತುಗಳು ಏನಾಗ್ಲಿಕ್ಕತ್ತೇವು, ಪರಿಸರ ವಿನಾಶಕ್ಕೆ ಕಾರಣವಾಗ್ತಾ ಇದ್ದಾವೆ. ಹೀಗಾಗಿ ಯಾವುದೇ ಒಂದು ಕ್ಷೇತ್ರದೊಳಗ ಒಂದು ಯಾವ್ದೋ ಒಂದು ಹೊಸ ಇಂಡಸ್ಟ್ರಿ ಬರ್ತದಪ್ಪ ಅನ್ನತನ ಅದ್ರ ಹಿಂದ ಈ ಪರಿಸರವಾದಿಗಳು ಏನ್ ಮಾಡಕಂತಾರೆ. ಈ ಉದಾಹರಣೆಗೆ ನಿಮ್ಗೆ ಕೊಪ್ಪಳ ಜಿಲ್ಲೆಗೆ ಒಂದು ಹೊಸ ಕಬ್ಬಿಣ ಉಕ್ಕಿನ ಕಾರ್ಖಾನೆ ಮೊನ್ನೆ ಹೂಡಿಕೆದಾರರ ಸಮಾವೇಶದಾಗ ಬಾಡೋಟ ಕಂಪನಿ ಜೊತೆ ಸರ್ಕಾರ ಟೈ ಅಪ್ ಮಾಡ್ಕೊಂತ ಅನ್ನ ಅನ್ನೋದ್ರಾಗನ ಕೊಪ್ಪಳ ಜಿಲ್ಲೆಯೊಳಗ ಏನ್ ಚಾಲೂ ಆಗ್ಬಿಟ್ಟತಿ, ಈಗ ಪರಿಸರವಾದಿಗಳು ಕೊಪ್ಪಳ ಜಿಲ್ಲೆಗೆ ಕಬ್ಬಿಣ ಉಕ್ಕಿನ ಕಾರ್ಖಾನೆ ಬೇಡ ಅಂತ ಹೇಳಿ ಅವರು ಚಳುವಳಿಯನ್ನ ಪ್ರಾರಂಭ ಮಾಡ್ಯಾರ. ಅಂದ್ರ ಇಲ್ಲಿ ಎಲ್ಲೋ ಒಂದ್ ಕಡೆ ಕೈಗಾರೀಕರಣ, ಮತ್ತೊಂದು ಕಡೆ ಪರಿಸರ, ಎರಡೂ ನಾವು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತ. ಇನ್ನು ನಾಲ್ಕನೇ ಪಾಯಿಂಟ್, ಕೆಲವು ವಸ್ತುಗಳ ಬೆಲೆಗಳ ನಿಯಂತ್ರಣ. ಅದು ಜೀವರಕ್ಷಕ ಔಷಧಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಇಂಥವುಗಳ ನಿಯಂತ್ರಣ ಮಾಡ್ಲಿಕ್ಕೆ. ಅಂದ್ರ ಒಂದು ಒಂದು ಟೈಮ್ ಹೇಗಿತ್ತಪ್ಪ ಅಂತಂದ್ರ ಆ ಎಷ್ಟೇ ಅಮೌಂಟ್ ಆದ್ರೂ ಕೂಡ ಅದನ್ನ ನಾವು ಭರಿಸುವಂತ ಒಂದು ಅನಿವಾರ್ಯತೆ ಇತ್ತು. ಈಗ ಹಂಗಿಲ್ಲ. ಈಗ ವಿಶ್ವ ವ್ಯಾಪಾರ ಸಂಘಟನೆಯ ಮುಖಾಂತರ ಯಾವ ದೇಶದೊಳಗೆ ಇವತ್ತು ಬರೀ ಒಂದು ಕಾಪಿದ ಹೇಳ್ಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಪಿ ರೇಟ್ ಎಷ್ಟು ಟ್ರಾನ್ಸಾಕ್ಷನ್ ಇರ್ತೈತಿ ಅಂದ್ರ ಸ್ವಲ್ಪ ನಾವು ಬೆಲೆಯನ್ನು ಜಾಸ್ತಿ ಮಾಡತ್ಲೆ ಹಾ ಇಂಡಿಯಾದ ಕಾಫಿ ಬೇಡ ಬ್ರೆಜಿಲ್ಗೆ ಹೋಗ್ತೀವಿ ಅಂದ್ಬಿಡ್ತಾರಂತ ಮಾರ್ಕೆಟ್ನೊಳಗೆ. ಅಂದ್ರ ಹಿಂಗ ಅಲ್ಲಿ ಕಾಂಪಿಟೇಷನ್ ಇರ್ತೈತಿ. ಹೀಗಾಗಿ ಬೆಲೆಗಳ ನಿಯಂತ್ರಣ ಮಾಡ್ಲಿಕ್ಕೆ ಕೂಡ ಈ ಗ್ಲೋಬಲೈಸೇಷನ್ ಸಹಾಯಕ ಆಗಿದೆ ಅಂತ ಹೇಳ್ಬೋದು. ಆ ಉದಾರೀಕರಣ. ಹ್ಮ್ ಐದನೇದ್ದು, ಜನಸಾಮಾನ್ಯರ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಉದಾರೀಕರಣದ ನೀತಿಯಿಂದ ಜನಸಾಮಾನ್ಯರ ಸ್ಥಿತಿ ಮತ್ತಷ್ಟು ಅಧೋಗತಿಗಿಳಿದು, ಅಂದ್ರೆ ಶ್ರೀಮಂತರು ಶ್ರೀಮಂತರ ಹಾಕೊಂತ ಹೋಗ್ತಾರ, ಬಡವರು ಬಡವರು ಹಾಕೊಂತ ಹೋಗ್ತಾರ. ಇಲ್ಲಿ ಬಡವರಿಗೆ ಸಂಪಾದನೆಯ ಮಾರ್ಗ ಬಂದ್ ಹಾಕೊಂತ ಹೋಕ್ಕವು. ಹೀಗಾಗಿ ಬಡವರ ಬದುಕು ಮತ್ತೊಂದಿಷ್ಟು ಕಷ್ಟ ಆಗುತ್ತಂತನ ಹೇಳ್ಬೋದು. ಇನ್ನು ಆರನೇದ್ದು ಹಣಕಾಸಿನ ಅಸ್ಥಿರತೆ. ಉದಾರೀಕರಣದ ನೀತಿಯಿಂದ ಕೊನೆ ಪಾಯಿಂಟ್ ಇದು. ಆ ಉದಾರೀಕರಣ ನೀತಿಯಿಂದ ಆ ಸರ್ಕಾರದಲ್ಲಿನ ಹಣಕಾಸಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಏರಿಳಿತ ಉಂಟಾಗ್ಬೋದು, ಆರ್ಥಿಕ ಪರಿಸ್ಥಿತಿ ಹಿಂಜರಿತ ಉಂಟಾಗ್ಬೋದು, ಹಣದುಬ್ಬರ ಸಮಸ್ಯೆ ಕಾಣಿಸ್ಕೋಬಹುದು. ಯಾಕಂತಂದ್ರೆ ಉದ್ಯೋಗ ಅವಕಾಶಗಳು ಕಡಿಮೆ ಆಗ್ತಾವು. ಸರ್ಕಾರ ಕೆಲವೊಂದಿಷ್ಟು ಮೀಸಲಾತಿ ಸೌಲಭ್ಯಗಳಂತ ಇಟ್ಟಿರ್ತೈತಿ, ಪ್ರೈವೇಟೈಸ್ ಪ್ರೈವೇಟ್ನೊಳಗೆ ಮೀಸಲಾತಿ ಅನ್ನೋದೇ ಇರಂಗಿಲ್ಲ. ಹಿಂಗಾಗಿ ಅದರ ಮೀಸಲಾತಿ ಸೌಲಭ್ಯ ಬರ್ತಾ ಬರ್ತಾ ಸ್ಥಗಿತಗೊಂಡು ಬಿಡ್ತೈತಿ. ಅಂದ್ರ ಇಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ ಅಂದ್ರ ಉದಾರೀಕರಣದ ಉದಾರೀಕರಣ ಅಂದಾಗ ಇಲ್ಲಿ ಪ್ರಾಮುಖ್ಯತೆಯನ್ನು ನೋಡ್ಬೇಕಾಗತ್ತ, ಅದರ ಜೊತೆಗೆ ಅದರ ಪರಿಣಾಮಗಳನ್ನು ಕೂಡ ನೋಡ್ಬೇಕಾಗತ್ತ. ಹೀಗೆ ನೀವಿಲ್ಲಿ ಆ ರಾಜಕೀಯ ಪರಿಣಾಮಗಳು ಅಂದಾಗ ಈ ಆರು ಅಂಶಗಳ ಕಡೆ ಗಮನ ಕೊಡ್ರಿ. ಆ ಮೊದಲನೇದಾಗಿ ಅದರ ಅರ್ಥ ಅಂತ ಬರೀರಿ, ಆಮೇಲೆ ಅದರ ಪ್ರಾಮುಖ್ಯತೆಯನ್ನ ಬರೀರಿ, ಆಮೇಲೆ ಅದರ ರಾಜಕೀಯ ಪರಿಣಾಮಗಳನ್ನ ಬರೆದ್ರೆ ಈ ಒಂದು ಆ, ಉದಾರೀಕರಣದ ಟಾಪಿಕ್ ಅಲ್ಲಿ ನೀವು ಚರ್ಚೆ ಮಾಡಿದಂಗ ಆಗುತ್ತ ಅಂತ ಹೇಳ್ತಾ, ಆ, ಬಹಳಷ್ಟು ವಿಷಯಗಳು ಇನ್ನೂ ಚರ್ಚೆ ಮಾಡಬೋದವು. ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಅವುಗಳನ್ನ ಚರ್ಚೆ ಮಾಡೋಣ. ಬಹಳಷ್ಟು ಆ ಸಮಯ ನಿಮ್ಮನ್ನ ನಾವು ಇದು ಮಾಡೋದಿಲ್ಲ, ಅಷ್ಟಷ್ಟೇ ವಿಷಯಗಳನ್ನ ಚರ್ಚೆ ಮಾಡುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಖಾಸಗೀಕರಣದ ಕುರಿತಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much.